ನಿಮ್ಮಲ್ಲಿ ಸಿಟ್ಟು ಮಾಡ್ಕೊಳ್ಳೋದವರು, ಕೋಪವೇ ಬಾರದವರು ಯಾರಾದರೂ ಇದ್ದೀರಾ? ಇಲ್ಲ ತಾನೇ? ಕೋಪ ಯಾರನ್ನು ಬಿಟ್ಟಿಲ್ಲ. ಅವನ ಕೋಪದಿಂದ ಅವನು ಹಾಳಾದ, ಅವನ ಕೋಪವೇ ಅವನಿಗೆ ಶಾಪ, ಕೋಪದ ಕೈಗೆ ಬುದ್ಧಿ ಕೊಡಬಾರ್ದು, ಇಂಥೆಲ್ಲ ಮಾತುಗಳನ್ನು ದೊಡ್ಡವ್ರ ಬಾಯಲ್ಲಿ ಕೇಳ್ತಾ, ಪುಸ್ತಕಗಳಲ್ಲಿ ಓದ್ತಾ ನಾವೆಲ್ಲ ಬೆಳೆದಿದ್ದೀವಿ. ನಾನು ಮನಃಶಾಸ್ತ್ರ ಓದಿ ಕೌನ್ಸಿಲಿಂಗ್ ಶುರು ಮಾಡಿದಲ್ಲಿಂದ ನನ್ನ ಹತ್ರ ಬಂದ ಎಷ್ಟೋ ಜನ ತಮ್ಮ ಜೊತೆಗಿರುವವರ ಕೋಪದ ಬಗ್ಗೆ ಬೇರೆ ಬೇರೆ ಥರದ ಕಥೆಗಳನ್ನು ಹೇಳಿದ್ದಾರೆ. ಮೇಡಮ್, ನನ್ನ ಹೆಂಡತಿ ಸಣ್ಣ ಪುಟ್ಟ ವಿಷಯಕ್ಕೂ ಕೋಪ ಮಾಡ್ಕೊಳ್ತಾಳೆ, ಜಗಳ ಶುರು ಹಚ್ಕೊಳ್ತಾಳೆ ಅಂತ. ನನ್ನ ಮಗಳಿಗೆ ಕೋಪ ಬಂದ ತಕ್ಷಣ ಡಬ್ ಅಂತ ರೂಮ್ನ ಬಾಗಿಲು ಹಾಕ್ಕೊಳ್ತಾಳೆ, ಆಮೇಲೆ ಎಷ್ಟು ಕರೆದ್ರೂ ಬರೋದೇ ಇಲ್ಲ, ಊಟನೂ ಮಾಡೋದಿಲ್ಲ ಅಂತ. ನನ್ನ ಮಗನ ಬೈಕ್ ಸ್ಟಾರ್ಟ್ ಆಗಿ ಬರ್ರ ಅಂತ ಅವನು ಹೋದಾಗಲೇ ನನಗೆ ಗೊತ್ತಾಗೋದು ಅವನಿಗೆ ಕೋಪ ಬಂದಿದೆ ಅಂತ. ಆಮೇಲೆ ಫೋನು ಎತ್ತಲ್ಲ ಅಂತ. ಮೇಡಮ್, ನನ್ನ ಗಂಡನ ಕೋಪದ ಬಗ್ಗೆ ನಾನು ಏನು ಹೇಳಲಿ, ನಮ್ಮ ಮನೆಯವರೆಲ್ಲ ಅವ್ರಿಗೆ ಕೋಪ ಬಂತು ಅಂತ ಆದರೆ ಸಾಕು ಗಡಗಡ ನಡುಗ್ಬಿಡ್ತೀವಿ ಅಂತ. ಹೀಗೆಲ್ಲ ಕತೆಗಳು. ಇತ್ತೀಚೆಗಂತೂ ತಮ್ಮ ಕೋಪದ ಬಗ್ಗೆ ತಾವೇ ಬೇಸರ ಪಟ್ಕೊಂಡು, ನನಗೆ ಈ ಥರ ಕೋಪ ಮಾಡೋದು ಇಷ್ಟವಾಗಲ್ಲ, ನಾನು ಬದಲಾಗಬೇಕು, ಸಹಾಯ ಮಾಡಿ ಅಂತ ನನ್ನ ಹತ್ರ ಒಂದಷ್ಟು ಯುವ ಜನರು, ಹದಿಹರೆಯದ ಮಕ್ಕಳು, ಮಧ್ಯವಯಸ್ಕರು ಬರ್ತಾ ಇದ್ದಾರೆ. ಅಂದರೆ ಅವರ ಕೋಪದಿಂದ ಅವರ ದೈನಂದಿನ ಜೀವನ, ಶಿಕ್ಷಣ, ಉದ್ಯೋಗ, ಸಂಬಂಧಗಳು, ಆರೋಗ್ಯ ಎಲ್ಲದರ ಮೇಲೂ ಕೆಟ್ಟ ಪರಿಣಾಮ ಬೀರುವುದು ಅವರಿಗೆ ಅರ್ಥವಾಗೋದಕ್ಕೆ ಶುರುವಾಗಿದೆ. ಮೇಡಮ್, ನನಗೆ ಕೋಪ ಬಂದರೆ ನನಗೆ ತಡ್ಕೊಳ್ಳೋಕೆ ಆಗೋದಿಲ್ಲ, ನಾನೇನು ಮಾಡ್ತೇನೋ ನನಗೆ ಗೊತ್ತಾಗಲ್ಲ, ಸಿಕ್ಕಾಪಟ್ಟೆ ಕಿರಿಚಾಡ್ತೀನಿ, ಕೈಗೆ ಸಿಕ್ಕಿದ್ದೆಲ್ಲ ಬಿಸಾಕ್ತೀನಿ, ಹುಡ್ಕೊಳ್ತೀನಿ, ಹೊಡಿತೀನಿ, ತಲೆನ ಗೋಡೆಗೆ ಚಚ್ಕೋತೀನಿ, ಇನ್ನೂ ಏನೇನೋ ಮಾಡ್ತೀನಿ, ಆಮೇಲೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನಾನು ತುಂಬ ಒಳ್ಳೆಯವನು ಮೇಡಮ್, ಕೆಟ್ಟವನಲ್ಲ. ಈ ಕೋಪ ಬಂದಾಗ ಮಾತ್ರ ನಾನು ಕೆಟ್ಟವನಾಗೋದು. ನಾ ಏನು ಮಾಡಲಿ, ಸರಿಯಾಗಬೇಕು ನನಗೆ ಅಂತೆಲ್ಲ ಕೇಳಿಕೊಂಡು ನನ್ನ ಹತ್ರ ಬರ್ತಾರಲ್ಲ, ಅಂಥವರಿಗೆ ನಾನೊಂದು ಪ್ರಶ್ನೆ ಕೇಳ್ತೀನಿ. ನಿಮಗೆ ಕೋಪ ಬರುವುದೋ ಅಲ್ಲ ನೀವು ಕೋಪ ಮಾಡ್ಕೊಳ್ಳುವುದೋ ಅಂತ. ಪೆಚ್ಚಾಗ್ತಾರೆ. ಇಲ್ಲ ಮೇಡಮ್, ನಾನು ತುಂಬ ಟ್ರೈ ಮಾಡ್ತೇನೆ ಕೋಪ ಕಂಟ್ರೋಲ್ ಮಾಡಬೇಕು ಅಂತ, ಆದರೆ ಅದು ಕೋಪ ಬರುತ್ತೆ ಅಂತಾರೆ. ಕೋಪ ಹೊರಗಿಂದ ಎಲ್ಲಿಂದಲೋ ಹಾರಿ ನಮ್ಮನ್ನು ಬಂದು ಆವರಿಸ್ಕೊಳ್ಳೋದಿಲ್ಲ, ಕೋಪ ನಮ್ಮೊಳಗೆ ಹುಟ್ಟೋದು. ನಮ್ಮ ಕೋಪದ ಕರ್ತೃ ನಾವೇ ಆಗಿರೋದ್ರಿಂದ ಅದನ್ನು ನಿಭಾಯಿಸುವ, ಹತೋಟಿಯಲ್ಲಿಡುವ ಜವಾಬ್ದಾರಿಯು ನಮ್ಮದೇ ಅಂತ ಮೊದಲು ಅವ್ರಿಗೆ ಮನದಟ್ಟು ಮಾಡಿಸ್ತೇನೆ. ಆಮೇಲೆ ಶುರು ಕೋಪವನ್ನು ಕಡಿಮೆ ಮಾಡಿಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಕೆಲಸ.